ಎಲ್ಯ ಕತೆ. ಕತೆ ಬೊಕ್ಕ ಬರವು ಕುಸುಮ್ ಸಾಲ್ಯಾನ್. ಕರ್ಮಫಲ ಬೊಕ್ಕ ದೇವೆರ್. ಮೆಗ್ದಿ ಪಲಿ ಒಟ್ಟುಗೆ ಗೊಬ್ಬೊಂದು ಕಲ್ತೊಂದು ಮಲ್ಲಾಯೆರ್. ಎಡ್ಡೆಡ್ಡೆ ಇಲ್ಲದ ಆಣುಲೆನ್ ತೂದು ಮದ್ಮೆಲಾ ಮಲ್ತ್ ಕೊರಿನ ಅಪ್ಪೆ ಅಮ್ಮೆರ್ ಅಕ್ಲೆನ ಕರ್ತವ್ಯನ್ ಪೊರ್ಲುಡು ನಡಪಾದ್ ಕೊರಿಯೆರ್. ಪಲ್ಲಿನ ಕಂಡನಿ ಒಂತೆ ದಿನೊಟೆ ತನ್ನ ಕೆಲಸದಲ್ಪ ಬಡ್ತೆ ಪಡೆದ್ ಏಳಿಗೆನ್ ಪಡೆಯೊಂಡೆ. ಒಂಜಿ ಪೊರ್ಲ ಕಂಟ್ದ ಬಾಲೆಲಾ ವರ್ಸದುಲಾಯಿ ಅಲೆನ ಮಟ್ಟಿಲ್ ಸೇರುಂಡು. ಮೆಗ್ದಿನ ವಾ ಜನ್ಮದ ಕರ್ಮನಾ ದಾದನ ಪಂಡಿಲೆಕ್ಕ ಕಂಡನ್ಯನ ವ್ಯಾಪಾರೊಡು ನಷ್ಟ ಆದ್ ಒಂಜಿ ದುರ್ಘಟನೆಡ್ ಆಯನ ರಡ್ಡ್ ಕಾರ್ಲ ತುಂಡಾಂಡ್. ಮೆಗ್ದಿ ಪಲಿಡ ಮಚ್ಚರ ಮಲ್ಪೆರೆ ಸುರು ಮಲ್ತಲ್. ಅಕ್ಕಗೀತ್ ಎಡ್ಡೆ ಕೊರಿ ದೇವೆರೆಗ್ ನೆರಿಯಲ್. ಯಾನ್ ದಾದ ಮಲ್ದೆ ಇರೆಗ್ಂದ್. ಅಲೆನ್ ತೂಯೆರೆಂದ್ ಮಗಲ್ನ ಇಲ್ಲಡೆ ಬತ್ತಿನ ಅಮ್ಮೆರ್ ಬಾರೀ ಬೇಜಾರ್ಡ್ ಮಗಲೇ ಉಂದು ಮಾತ ನಮ ನಮ ಪಡೆಯೊಂದು ಬೈದಿನ ಭಾಗ್ಯ, ಉಂದುವೇ ನಮನ ಸಂಚಿತವಾಯಿನ ಕರ್ಮಫಲ, ದೇವೆರೆಗ್ ನೆರಡ. ನಿನ್ನ ಅಕ್ಕಡ್ದ್ ಮಲ್ಲ ಜಾಸ್ತಿ ಕಲ್ದಿನ ವ್ಯಾಪಾರಸ್ಥೆರೆನ ಇಲ್ಲಗ್ ನಿನನ್ ಕೊರ್ತ. ಆಂಡ ದಾದ ಆದ್ ಪೋಂಡು ನಿನ್ನ ಜೀವನೊಡು. ನಿಕ್ಕ್ ಬೈದಿ ಕಷ್ಟದ ಪೊರ್ತುಗು ನಿನ್ನ ಅಕ್ಕ ಅಂಚೆನೆ ಎಂಕುಲು ಬೆರಿಸಾಯ ಆದುಲ್ಲ ಪೋಡ್ಯಾಡಾಂದ್ ಪನ್ನಗ ಅಲೆನ ಮನಸ್ಗ್ ದೇವೆರುಲ್ಲೆರ್ ಪನ್ಪಿನ ಗೇನೊಗು ಬತ್ತ್ಂಡ್. ಸೊಲ್ಮೆಲು.